ಮತ್ತೆ ಭುಗಿಲೆದ್ದ ಅಷ್ಟಮಠಾಧೀಶರ ಭಿನ್ನಮತ. ಒಂದೇ ಬೀದಿಯಲ್ಲಿ ಚಲಿಸಿದವು ಎರಡು ರಥ. ಶ್ರೀಕೃಷ್ಣನದ್ದು ಚಿನ್ನದ ರಥವೋ ಬೆಳ್ಳಿಯ ರಥವೋ? ಅಷ್ಟಮಠದ ಅಂಗಳದಲ್ಲಿ ಇದೆಂಥ ವಿವಾದ?
ದಕ್ಷಿಣ ಭಾರತದ ಪ್ರಮುಖ ಪುಣ್ಯಕ್ಷೇತ್ರಗಳಲ್ಲಿ udupi ಯ ಶ್ರೀ ಕೃಷ್ಣ ಸನ್ನಿಧಿ ಕೂಡ ಒಂದು. ಅಷ್ಟ ಮಠಗಳ ಸಮ್ಮಿಲನದಲ್ಲಿ ಅಷ್ಟ ಪೀಠಾಧಿಪತಿಗಳ ಸಮ್ಮುಖದಲ್ಲಿ ವಿಶ್ವವಿಖ್ಯಾತಿ ಪಡೆದಿರುವ ಶ್ರೀ ಕೃಷ್ಣ ಸನ್ನಿಧಿಗೆ ಎಂಟು ನೂರು ವರ್ಷಗಳ ಇತಿಹಾಸವಿದೆ. udupi ಯ ಮಲ್ಪೆ ಕಡಲ ತೀರದಲ್ಲಿ ಸಿಕ್ಕ ಶ್ರೀ ಕೃಷ್ಣನ ಮೂರ್ತಿ ಮಧ್ವಾಚಾರ್ಯರ ಮೂಲಕ ಈ ಕ್ಷೇತ್ರದಲ್ಲಿ ಪ್ರತಿಷ್ಠಾಪನೆಯಾಯಿತು. ಅದೇ ಸಂದರ್ಭದಲ್ಲಿ ಶ್ರೀ ಕೃಷ್ಣನ ಪೂಜೆಗೆಂದು ಹುಟ್ಟಿಕೊಂಡಿದ್ದ ಅಷ್ಟ ಮಠಗಳು. ಆ ಅಷ್ಟ ಮಠಗಳ ಅಷ್ಟೂ ವಿವರ ಇಲ್ಲಿದೆ ನೋಡಿ. ಶ್ರೀ ಸೋದೆ ವಾದಿರಾಜ ಮಠ, ಪುತ್ತಿಗೆ ಶ್ರೀಮಠ, ಪೇಜಾವರ ಶ್ರೀಮಠ, ಅದಮಾರು ಶ್ರೀಮಠ, ಕಾಣಿಯೂರು ಶ್ರೀಮಠ, ಶಿರೂರು ಶ್ರೀಮಠ, ಕೃಷ್ಣಪುರ ಶ್ರೀಮಠ. ಅಷ್ಟ ಮಠಾಧೀಶರ ಸಮ್ಮುಖದಲ್ಲಿ ಶ್ರೀಕೃಷ್ಣನ ಸನ್ನಿಧಿಯಲ್ಲಿ ಪ್ರತಿದಿನ ನಡೆಯುತ್ತಿದ್ದ ಪೂಜೆ ಪುನಸ್ಕಾರ ನಂತರ ಎರಡು ತಿಂಗಳಿಗೊಮ್ಮೆ ಬದಲಾಗಿತ್ತು. ಆ ನಂತರ ಎರಡು ವರ್ಷಗಳಿಗೊಮ್ಮೆ ಬದಲಾದ ಪೂಜಾಧಿಕಾರದಂತೆ ಈಗಲೂ ಪೂಜಾ ವಿಧಿವಿಧಾನ ನಡೆದುಕೊಂಡು ಬಂದಿದೆ. ಅದೇ ರೀತಿ ಪ್ರತಿ ವರ್ಷ ನಡೆಯುವ ಶ್ರೀ ಕೃಷ್ಣ ಜನ್ಮಾಷ್ಟಮಿ ಕೂಡ ಮಧ್ವಾಚಾರ್ಯರ ಹುಟ್ಟು ಹಾಕಿದ ಸಂಪ್ರದಾಯದಂತೆಯೇ ನಡೆಯುತ್ತಿದೆ. ಅದರಂತೆ ಶ್ರೀ ಕೃಷ್ಣ ಜನ್ಮಾಷ್ಟಮಿಯನ್ನ ಸೌರಮಾನ ಪದ್ಧತಿಯಂತೆ ಸಿಂಹ ಮಾಸದ ಕೃಷ್ಣ ಪಕ್ಷದಲ್ಲಿ ರೋಹಿಣಿ ತಿಥಿಯಂದು ಆಚರಿಸಲಾಗುತ್ತಿದ್ದು, ಶ್ರೀ ಕೃಷ್ಣ ಜನ್ಮಾಷ್ಟಮಿಯ ಮರುದಿನ ವಿಟ್ಲಪಿಂಡಿ ಉತ್ಸವ ಸಂಭ್ರಮದಿಂದ ನಡೆಯುತ್ತೆ.
ಜನ್ಮಾಷ್ಟಮಿಯ ದಿನ ಮಾಧ್ವ ಭಕ್ತರು ಇಡೀ ದಿನ ಉಪವಾಸವಿದ್ದು ರಾತ್ರಿ ಆರ್ಘ್ಯ ಪ್ರದಾನ ಮಾಡಿ ಪ್ರಸಾದ ಸೇವಿಸಿ ಉಪವಾಸ ಕೈಬಿಡ್ತಾರೆ. ಮರುದಿನ srikrishna ಮಠದಲ್ಲಿ ನಡೆಯೋ ವಿಟ್ಲಪಿಂಡಿ ಉತ್ಸವದಲ್ಲಿ ಎಲ್ಲರೂ ಭಾಗವಹಿಸುತ್ತಾರೆ. ಈ ಉತ್ಸವದಲ್ಲಿ ಶ್ರೀಗಳು ಮೃಣ್ಮಯ ಮೂರ್ತಿಯನ್ನ ತಂದು ರಥದಲ್ಲಿರಿಸಿ ರಥಬೀದಿಯಲ್ಲಿ ರಥೋತ್ಸವ ನಡೆಸುತ್ತಾರೆ. ನಂತರ ಮೃಣ್ಮಯ ಮೂರ್ತಿಯನ್ನ ಮಧ್ವ ಸರೋವರದಲ್ಲಿ ಜಲಸ್ತಂಭನ ಮಾಡೋದು ಸಂಪ್ರದಾಯ. ಇದೀಗ ಚಾತುರ್ಮಾಸವಾಗಿದ್ದರಿಂದ ಉತ್ಸವ ಮೂರ್ತಿಯನ್ನ srikrishna ಮಠದಿಂದ ಹೊರತರೋದು ಸಂಪ್ರದಾಯಕ್ಕೆ ವಿರುದ್ಧ. ಹೀಗಾಗಿ ಜನ್ಮಾಷ್ಟಮಿಗೆಂದೇ ಮಣ್ಣಿನ ಮೃಣ್ಮಯ ಮೂರ್ತಿಯನ್ನ ತಯಾರಿಸಲಾಗುತ್ತೆ. ಅದೇ ರೀತಿ srikrishna ಮಠದ ಪರ್ಯಾಯ ಮಠಾಧಿಪತಿಗಳಾದ ಸೋದೆ ಮಠಾಧೀಶ ವಿಶ್ವವಲ್ಲಭ ಶ್ರೀಗಳು ಈ ಬಾರಿ srikrishna ನ ಮೃಣ್ಮಯ ಮೂರ್ತಿಯ ರಥೋತ್ಸವ ನಡೆಸಬೇಕಿತ್ತು. ಹಾಗೆ ಸೋದೆ ಶ್ರೀಗಳು ನಡೆಸೋ ಕೃಷ್ಣ ರಥೋತ್ಸವವನ್ನ ಕಣ್ತುಂಬಿಕೊಳ್ಳೋಕೆ ಲಕ್ಷಾಂತರ ಭಕ್ತರು ಕೂಡ ಅಲ್ಲಿ ನೆರೆದಿದ್ರು. ಆದ್ರೆ ಅದೇ ವೇಳೆ ಅಲ್ಲಿ ನೆರೆದಿದ್ದ ಭಕ್ತರಿಗೆ ಅಲ್ಲೊಂದು ಅಚ್ಚರಿ ಕಾದಿತ್ತು. ಸೋದೆ ಮಠಾಧೀಶರ ಚಿನ್ನದ ರಥೋತ್ಸವಕ್ಕೆ ಸವಾಲಾಗಿ ಅಲ್ಲಿ ಮತ್ತೊಂದು ಬೆಳ್ಳಿ ರಥ ಪ್ರತ್ಯಕ್ಷವಾಗಿತ್ತು.
srikrishna ನ ಸನ್ನಿಧಿಯಲ್ಲಿ ಪ್ರತ್ಯಕ್ಷವಾದ ಆ ಬೆಳ್ಳಿ ರಥದ ಹಿಂದಿರೋ ವಿವಾದವೇನು? ಆ ವಿವಾದಕ್ಕೆ ಕಾರಣರಾದ ಪೀಠಾಧಿಪತಿಗಳು ಯಾರು ಅನ್ನೋದನ್ನ ತೋರಿಸ್ತೀವಿ ಮತ್ತೊಂದು ಬ್ರೇಕ್ನ ನಂತರ. ಅಷ್ಟಮಠ ಅಂದ್ರೆ ಅದೊಂದು ಐಕ್ಯತೆಯ ಸಂಕೇತ. udupi srikrishna ನ ದೇವಾಲಯವೇ ಆ ಐಕ್ಯತೆಯ ಸನ್ನಿಧಿ. ಆದ್ರೆ ಆ ಐಕ್ಯತೆಯ ಸಂಕೇತಕ್ಕೆ ಈಗ ಧಕ್ಕೆ ಎದುರಾಗಿದೆ. ಸದಾ ವಿವಾದದ ಸುತ್ತಲೇ ಗಿರ್ಕಿ ಹೊಡೆಯೋ udupi srikrishna ನ ಸನ್ನಿಧಿ ಈಗ ಮತ್ತೊಂದು ವಿವಾದಕ್ಕೆ ವೇದಿಕೆಯಾಗಿದೆ.
ಮತ್ತೆ ಭುಗಿಲೆದ್ದ ಅಷ್ಟ ಮಠಾಧೀಶರ ಭಿನ್ನಮತ. ಒಂದೇ ಬೀದಿಯಲ್ಲಿ ಚಲಿಸಿದ್ವೋ ಎರಡು ರಥ. srikrishna ನದ್ದು ಚಿನ್ನದ ರಥವೋ ಬೆಳ್ಳಿಯ ರಥವೋ?
ಅಷ್ಟಮಠದ ಅಂಗಳದಲ್ಲಿ ಇದೆಂಥ ವಿವಾದ! krishna krishna, ಶ್ರೀಕೃಷ್ಣನ ಸನ್ನಿಧಿಯಲ್ಲಿ ನಿಜಕ್ಕೂ ಏನಾಗ್ತಿದೆ? ಇದೆಲ್ಲ ಆ ಕೃಷ್ಣ ಪರಮಾತ್ಮನೇ ನಡೆಸುತ್ತಿರೋ ಲೀಲೇನಾ? ಇಂಥ ಪ್ರಶ್ನೆಗಳೀಗ ಶ್ರೀಕೃಷ್ಣನ ಭಕ್ತರನ್ನ ಕಾಡ್ತಿವೆ. ಯಾಕಂದ್ರೆ ಅಂತ srikrishna ಜನ್ಮಾಷ್ಟಮಿಯ ಮಾರನೇ ದಿನ ನಡೆದ ವಿಟ್ಲಪಿಂಡಿ ಉತ್ಸವದಲ್ಲಿ ನಡೆದ ಆ ಅಚ್ಚರಿಯ ಘಟನೆ ಅದಕ್ಕೆ ಕಾರಣವಾಗಿದೆ. ಐಕ್ಯತೆಯ ಸಂಕೇತವಾಗಿದ್ದ ಶ್ರೀಕೃಷ್ಣನ ಸನ್ನಿಧಿಯಲ್ಲಿ ಕಾಣಿಸಿಕೊಂಡ ಎರಡು ಪ್ರತ್ಯೇಕ ರಥಗಳು ಈಗ ಅಷ್ಟಮಠಗಳ ನಡುವಿನ ಭಿನ್ನಮತವನ್ನ ಎತ್ತಿ ಹಿಡಿದಿವೆ. ಒಂದೆಡೆ ಪರ್ಯಾಯ ಪೀಠಾಧಿಪತಿ ವಿಶ್ವವಲ್ಲಭ ಶ್ರೀಗಳು ಶ್ರೀಕೃಷ್ಣನ ಮೃಣ್ಮಯ ಮೂರ್ತಿಯನ್ನ ಚಿನ್ನದ ರಥದಲ್ಲಿರಿಸಿ ಪೂಜೆ ಪುನಸ್ಕಾರ ಮಾಡಿ ರಥಯಾತ್ರೆಗೆ ತಯಾರಿ ನಡೆಸಿದ್ರು. ಅದೇ ವೇಳೆಗೆ ಇತ್ತ ಮತ್ತೊಂದು ಮೃಣ್ಮಯ ಮೂರ್ತಿಯನ್ನ ತಂದು ಬೆಳ್ಳಿ ರಥದಲ್ಲಿಟ್ಟ ಶಿರೂರು ಶ್ರೀಗಳು ಪರ್ಯಾಯ ರಥಯಾತ್ರೆಗೆ ಸಿದ್ಧತೆ ನಡೆಸಿದ್ರು. ಹೀಗೆ ಶ್ರೀಕೃಷ್ಣನ ಸನ್ನಿಧಿಯಲ್ಲಿ ಇದೇ ಮೊದಲ ಬಾರಿಗೆ ಕಾಣಿಸಿಕೊಂಡ ಎರಡೆರಡು ರಥಗಳ ಉತ್ಸವ ಕಂಡು ಬೆರಗಾಗುವ ಸರದಿ ಭಕ್ತರದ್ದಾಗಿತ್ತು. ಹೀಗೆ ದಿಢೀರನೆ ಪ್ರತ್ಯಕ್ಷವಾದ ಶಿರೂರು ಶ್ರೀಗಳ ಪರ್ಯಾಯ ರಥೋತ್ಸವದ ಬಗ್ಗೆ ಮಾಧ್ಯಮದ ಪ್ರತಿನಿಧಿಗಳು ಪ್ರಶ್ನೆ ಮಾಡಿದ್ರೆ ಅದಕ್ಕೆ ಶಿರೂರು ಶ್ರೀಗಳು ಕೊಟ್ಟ ಸಮರ್ಥನೆ ಇಲ್ಲಿದೆ ನೋಡಿ.
ಅಂದರೆ ನನ್ನ ದೇವರು ನನ್ನ ಕೃಷ್ಣ ದೇವರು. ನನ್ನ ಕೃಷ್ಣ ದೇವರ ಮೇಲೆ ನನಗೆ ವಿಶೇಷವಾದ ಪ್ರೀತಿ. ಹಾಗಾಗಿ ಒಂದು ದಿನ ಪೂರ ಕನಸಿನಲ್ಲಿ ಬಂದಿತ್ತು, ನೀನೇ ಒಂದು ದಿನ ಉತ್ಸವ ಮಾಡು ಅಂತ ಹೇಳಿ. ಹಾಗಾಗಿ ನಾನು ಕೃಷ್ಣ ಜನ್ಮಾಷ್ಟಮಿಯ ದಿನದಂದು ನಾನೀಗ ಉತ್ಸವ ಮಾಡ್ತಾ ಇದ್ದೇನೆ ಅಷ್ಟೇ, ಬಾಕಿ ಏನಿಲ್ಲ.
ಯಾವ ಕಾರಣಕ್ಕೋಸ್ಕರ ಅಂತ?
ಏನು ಕಾರಣ ಏನಿಲ್ಲ ಇದಕ್ಕೆ.
ಹಾ, ಅಲ್ಲ, ನಿಮ್ಗೆ ಏನೋ ಒಂಚೂರು ಮನಸ್ಸಿಗೆ ಬೇಜಾರಾಗಿದೆ
ಮನಸ್ಸಿಗೆ ಬೇಜಾರೆಲ್ಲ ಇರ್ತದಲ್ಲ, ಹಾಗೇನ ಅಂಥದ್ದೇನಿಲ್ಲ ನನಗೆ.
ಅಂತ ಹೇಗೆ ಅದು?
ಇಲ್ಲ, ಎರಡು ಉತ್ಸವ ಏನಿಲ್ಲ, ಒಂದೇ ಉತ್ಸವ ಇದು ಅಷ್ಟೇ, ಗೊತ್ತದಲ್ಲ. ಅಂದ್ರೆ ವಿಟ್ಲ ಪಿಂಡಿ ಮಾಡಿದ್ರೆ ಇನ್ನೊಂದು ಉತ್ಸವ ಯಾರು ಅಂದ್ರೆ ಇನ್ನೊಂದು ಸ್ವಾಮಿಯರು ಒಂದು ಕೂಡ ಮಾಡ್ಬೋದು.
ಕೇಳಿದ್ರಲ್ಲ, ಪತ್ರಕರ್ತರ ಪ್ರಶ್ನೆಗಳಿಗೆ ಸಿಟ್ಟು ಮಾಡಿಕೊಂಡ ಶಿರೂರು ಶ್ರೀಗಳು ತಮ್ಮೊಳಗಿನ ಅಸಮಾಧಾನವನ್ನ ಸಣ್ಣದಾಗಿ ಪ್ರದರ್ಶನ ಮಾಡಿದ್ರು. ಸಂಪ್ರದಾಯಕ್ಕೆ ವಿರುದ್ಧವಾಗಿ ಎರಡೆರಡು ರಥಗಳ ಉತ್ಸವ ತಪ್ಪಲ್ಲವೇ ಅಂದ್ರೆ ನನ್ನ ಕೃಷ್ಣನನ್ನ ನಾನು ಪೂಜಿಸುತ್ತೇನೆ, ಯಾರ್ ಬೇಕಾದ್ರೂ ಕೃಷ್ಣನ ಉತ್ಸವ ಮಾಡಬಹುದು ಅನ್ನೋ ಅರ್ಥದಲ್ಲಿ ಮಾತನಾಡಿದ ಶ್ರೀಗಳು ಈ ಬಾರಿ srikrishna ನನ್ನ ಕನಸಲ್ಲಿ ಬಂದು ನೀನೇ ನನ್ನ ಉತ್ಸವ ಮಾಡಬೇಕು ಅಂದಿದ್ದಾನೆ. ಅದೇ ಕಾರಣಕ್ಕೆ ನಾನು ಈ ಉತ್ಸವ ಮಾಡ್ತಿದ್ದೀನಿ ಅಂತ ತಮ್ಮನ್ನ ಸಮರ್ಥನೆ ಮಾಡಿಕೊಳ್ತಾರೆ. ಆದ್ರೆ ಕೃಷ್ಣ ಮಠದ ಇತಿಹಾಸದಲ್ಲೇ ಮೊದಲ ಬಾರಿಗೆ ನಡೆದ ಈ ಪ್ರತ್ಯೇಕ ರಥೋತ್ಸವದ ಕುರಿತು ಹಲವಾರು ಭಕ್ತರಲ್ಲಿ ಗೊಂದಲ ಉಂಟಾಗಿದೆ. ಸ್ವತಃ ಅಷ್ಟ ಮಠಾಧೀಶರಲ್ಲೇ ಈ ಕುರಿತು ವಿಷಾದ ವ್ಯಕ್ತವಾಗಿದೆ.
ಹಿಂದೂ ಸಮಾಜ ಇಂತಹ ಒಂದು ಸಮಾಜಕ್ಕೆ ಮಠಗಳು ಮಾರ್ಗದರ್ಶನ ಮಾಡ್ತಾ ಇರುವಾಗ ನಮ್ಮಲ್ಲಿ ಏಕತೆ ಎಂಬುದು ಬಹಳ ಮುಖ್ಯ. ನಾವು ಜನತೆಗೆ ನಮ್ಮ ಒಗ್ಗಟ್ಟನ್ನು, ಒಗ್ಗಟ್ಟಿನ ಸಂದೇಶವನ್ನು ನಾವು ಕೊಡಬೇಕಿತ್ತು. ಅದಾಗಲಿಲ್ಲ ಅಂಥೇಳಿ ನಾವು ಬಹಳ ವಿಷಾದ ವ್ಯಕ್ತಪಡಿಸ್ತಾ ಇದ್ದೇವೆ.
ಏಕತೆಯ ಸಂದೇಶ ಸಾರಬೇಕಿದ್ದ ಅಷ್ಟಮಠದ ಅಂಗಳದಲ್ಲಿ ನಡೆದ ಪ್ರತ್ಯೇಕ astami ಉತ್ಸವ ಮಠಾಧೀಶರಲ್ಲಿ ನೋವನ್ನುಂಟು ಮಾಡಿವೆ. ಮಠಾಧೀಶರಲ್ಲೇ ಇರೋ ಭಿನ್ನಾಭಿಪ್ರಾಯ ಜಗಜ್ಜಾಹೀರವಾಗಿರೋದ್ರಿಂದ ಕೃಷ್ಣ ಮಠದ ಗೌರವಕ್ಕೂ ಧಕ್ಕೆ ಉಂಟಾಗಿದೆ. ಇದಕ್ಕೆಲ್ಲ ಕಾರಣ ಏನು? ಶಿರೂರು ಶ್ರೀಗಳು ಪ್ರತ್ಯೇಕ ಉತ್ಸವ ನಡೆಸೋಕೆ ಕಾರಣ ಏನು? ಅಷ್ಟಮಠದ ಮಠಾಧೀಶರು ಒಟ್ಟಿಗೆ ಒಂದೇ ರಥೋತ್ಸವದಲ್ಲಿ ಪಾಲ್ಗೊಳ್ಳೋ ಶತಮಾನಗಳ ಸಂಪ್ರದಾಯಕ್ಕೆ ಧಕ್ಕೆ ಉಂಟಾಗಿದ್ಯಾಕೆ? ಇಂಥ ಪ್ರಶ್ನೆಗಳನ್ನ ಇದೇ ಅಷ್ಟ ಮಠಾಧೀಶರ ಮುಂದೆ ಇಟ್ಟಾಗ ಅಲ್ಲಿ ಕೇಳಿ ಬಂದದ್ದು ಮತ್ತದೇ ಭಿನ್ನಾಭಿಪ್ರಾಯದ ಮಾತುಗಳೇ.
ಈಗ ಆಹ್ವಾನ ಮಾಡಿದರೆ ಈ ವಿವಾದ ಬರ್ತಿರಲಿಲ್ಲ. ಶಿರೂರು ಸ್ವಾಮಿಗಳು ಹತ್ತಿರದಲ್ಲಿದ್ದಾರೆ, ನಿತ್ಯ ಪೂಜೆಗೆಲ್ಲ ಬರ್ತಾರೆ. ಹಾಗಿರುವಾಗ ಅವರಿಗೊಂದು ಆಹ್ವಾನ ಕೊಟ್ಟರೆ ವಿಟ್ಲಪಿಂಡಿಗೆ ಬನ್ನಿ ಅಂತ ಹೇಳಿ. ಯಾಕಂದರೆ ಹಿಂದಿನ ವಾದಿರಾಜರ ಸಂಪ್ರದಾಯದಿಂದ ಪರ್ಯಾಯ ಉತ್ಸವ, ಲಕ್ಷ ದೀಪೋತ್ಸವ, ಮತ್ತು ಸಪ್ತೋತ್ಸವ, ಮತ್ತು ಕೃಷ್ಣ ಜನ್ಮಾಷ್ಟಮಿ ಉತ್ಸವ, ಇದು ಎಂಟು ಜನ ಜನ ಸ್ವಾಮಿಗಳು ಸೇರಿ ಮಾಡಬೇಕು ಅಂತ ವಾದಿರಾಜರು ಸಂಪ್ರದಾಯವನ್ನು ಮಾಡಿದ್ದಾರೆ. ಆ ಕಾರಣದಿಂದಲೇ ನಾವು ವಾದಿರಾಜರ ಈ ಸಂಪ್ರದಾಯ ಉಳಿಬೇಕು ಅನ್ನುವ ದೃಷ್ಟಿಯಿಂದ ಇಷ್ಟ ತನಕ ಈ ಒಂದು <clears throat> ಸಂಪ್ರದಾಯ ಇದ್ದದ್ದರಿಂದ ಸ್ವಲ್ಪ ಮಟ್ಟಿಗಾದರೂ ಅಷ್ಟಮಠದಲ್ಲಿ ಏಕತೆ ಎಂಬುದು ಅದು <clears throat> ಅನಿವಾರ್ಯವಾಗಿ ಉಳಿತಾ ಇತ್ತು. ಈಗ ಅಷ್ಟಮಠದ ಸ್ವಾಮಿಗಳನ್ನು ಕರೆಯುವ ಅವಶ್ಯಕತೆ ಇಲ್ಲ ಅಂತೇಳಿ ಬಂದು ಹೇಳಿದರೆ ಇನ್ನು ಏಕತೆಯನ್ನು ಕಾಪಾಡಲಿಕ್ಕೆ ಬೇರೆ ಯಾವುದೇ ಒಂದು <clears throat> ಸಂದರ್ಭಗಳು ಇಲ್ಲ.
ಮಠಾಧೀಶರ ಮಾತುಗಳ ಪ್ರಕಾರ ಉಡುಪಿಯಲ್ಲಿ ನಡೆದ ಪ್ರತ್ಯೇಕ ರಥೋತ್ಸವಕ್ಕೆ ಪರ್ಯಾಯ ಪೀಠಾಧೀಶರ ನಡವಳಿಕೆಯೇ ಕಾರಣ. udupi ಸನ್ನಿಧಿಯಲ್ಲಿ ನಡೆಯೋ ಪರ್ಯಾಯ ಉತ್ಸವಗಳಾಗ್ಲಿ, ಶ್ರೀಕೃಷ್ಣನ ಜನ್ಮಾಷ್ಟಮಿ ಆಗ್ಲಿ, ಎಲ್ಲ ಅಷ್ಟ ಮಠಾಧೀಶರ ಸಮ್ಮುಖದಲ್ಲೇ ನಡೀಬೇಕು ಅನ್ನೋದು ಆದಿಯಿಂದಲೂ ನಡೆದು ಬಂದ ಸಂಪ್ರದಾಯ. ಆದ್ರೆ ಅಂತ ಸಂಪ್ರದಾಯಕ್ಕೆ ತಿಲಾಂಜಲಿ ಎರಚಿದ್ದು ಇಂದಿನ ಪರ್ಯಾಯ ಪೀಠಾಧಿಪತಿ ವಿಶ್ವವಲ್ಲಭ ಶ್ರೀಗಳು ಅನ್ನೋ ಅಸಮಾಧಾನ ಅನೇಕ ಪೀಠಾಧಿಪತಿಗಳಲ್ಲಿದೆ. ಅದೇ ಕಾರಣಕ್ಕೆ ಕೃಷ್ಣ ಜನ್ಮಾಷ್ಟಮಿ ಉತ್ಸವಕ್ಕೆ ತಮ್ಮನ್ನ ಆಹ್ವಾನಿಸಿದ ಕಾರಣಕ್ಕೆ ತಾವೇ ಪ್ರತ್ಯೇಕ ಉತ್ಸವ ನಡೆಸಿ ಹೊಸ ಸಂಪ್ರದಾಯಕ್ಕೆ ನಾಂದಿಯಾದವರು ಶಿರೂರು ಶ್ರೀಗಳು.
ಕೃಷ್ಣ ಅಂತ ಹೇಳಿದರೆ ಒಂದು ಕುತೂಹಲ, ಕೃಷ್ಣ ಅಂತ ಹೇಳಿದರೆ ಒಂದು ಅಚ್ಚರಿ, ಕೃಷ್ಣ ಅಂತ ಹೇಳಿದರೆ ಒಂದು ಕೌತುಕ, ಕೃಷ್ಣ ಅಂತ ಹೇಳಿದರೆ ಒಂದು ಆಶ್ಚರ್ಯ. ತನ್ನ ಅವತಾರದ ಪ್ರಾರಂಭದಿಂದ ಅವತಾರದ ಕೊನೆಯವರೆಗೂ ಕೂಡ ತನ್ನ ಲೀಲಾ ವಿನೋದಗಳಿಂದ ಜಗತ್ತನ್ನ ಅಚ್ಚರಿಯಲ್ಲಿಯೇ ಮುಳುಗಿಸಿದ್ದು ಕೃಷ್ಣ. ಕೃಷ್ಣನ ಉಡುಪಿಯಲ್ಲಿ ಅಂತಹ ಒಂದು ಕುತೂಹಲವನ್ನ ಭಕ್ತರಿಗೆ ಇವತ್ತು ತೆರೆದಿಟ್ಟಿದ್ದಾನೆ. ಚಿನ್ನವೂ ನಾನೇ, ಬೆಳ್ಳಿಯೂ ನಾನೇ ಅಂತ ಹೇಳಿ ಎರಡೂ ರಥದಲ್ಲಿ ಬಂದು ಒಂದು ಹೊಸ ಸಂಭ್ರಮವನ್ನ, ಒಂದು ಹೊಸ ಸಂಪ್ರದಾಯದ ಪ್ರಾರಂಭವನ್ನ ಮಾಡಿಕೊಡುವ ಮೂಲಕ ದ್ವೈತ ಸಿದ್ಧಾಂತದ ಉಡುಪಿಯಲ್ಲಿ ನಾನು ದ್ವಂದ್ವ, ನಾನು ದ್ವೈತನೇ, ದ್ವೈತಿಯೇ ಅಂತ ಹೇಳುವುದನ್ನು ಸೂಚಿಸ್ತಾ ಇದ್ದಾನೋ ಗೊತ್ತಿಲ್ಲ. ಅಂತೂ ಒಂದು ಹೊಸ ಸಂಪ್ರದಾಯ ಉತ್ಸವದ ವೈಭವಕ್ಕೊಂದು ಹೊಸ ಮೆರುಗು ಖಂಡಿತ ಕೊಟ್ಟಿದೆ. ಅದೇ ಶಾಸ್ತ್ರೀಯ ನೆಲಗೆಟ್ಟೇನು, ಸಾಂಪ್ರದಾಯಿಕ ಇತಿಮಿತಿಗಳೇನು ಅಂತ ಹೇಳುವಂಥದ್ದನ್ನ ಅಷ್ಟಮಠಾಧೀಶರೇ ತೀರ್ಮಾನ ಮಾಡಿದರೆ ಒಳ್ಳೆಯದು.
ಇದು udupi ಶ್ರೀಕೃಷ್ಣನ ಪರಮ ಭಕ್ತರು ಆಡೋ ಮಾತು. ಚಿನ್ನವೋ ನಾನೇ ಬೆಳ್ಳಿಯೋ ನಾನೇ ಅನ್ನುತ್ತಾ ಎರಡೆರಡು ರಥವೇರಿ ಬಂದ ಹೊಸ ಸಂಭ್ರಮಕ್ಕೆ ನಾಂದಿ ಹಾಡಿರೋ srikrishna ಉಡುಪಿಯಲ್ಲಿ ತನ್ನ ಲೀಲೆ ಮುಂದುವರಿಸಿದ್ದಾನೆ ಅನ್ನೋದು ಭಕ್ತರ ನಂಬಿಕೆ. ಆದ್ರೆ ಭಕ್ತರ ಆ ನಂಬಿಕೆಯ ನಡುವೆ ಅಷ್ಟ ಮಠಗಳಲ್ಲಿ ಎದ್ದಿರೋ ಭಿನ್ನ ಮತ ನಿಜಕ್ಕೂ ಶ್ರೀಕೃಷ್ಣನ ಸನ್ನಿಧಿಯಲ್ಲೇ ಆತಂಕ ಉಂಟು ಮಾಡಿದೆ.
srikrishna ಸನ್ನಿಧಿಯಲ್ಲಿನ ಗೊಂದಲ ಮತ್ತು ವಿವಾದಗಳು ಇಂದು ನಿನ್ನೆಯದ್ದಲ್ಲ. ಹಲವಾರು ವರ್ಷಗಳಿಂದ ಉಡುಪಿ ಶ್ರೀ ಕ್ಷೇತ್ರದಲ್ಲಿ ವಿವಾದಗಳು ತಲೆ ಎತ್ತುತ್ತಲೇ ಇವೆ. ಆ ವಿವಾದಗಳು ಯಾವುವು ಅನ್ನೋದನ್ನ ನಾವು ನಿಮ್ಗೆ ತೋರಿಸ್ತೀವಿ ಬ್ರೇಕ್ನ ನಂತರ. ಕೂದಲು ಶ್ರೀಕೃಷ್ಣನ ಸನ್ನಿಧಿಯಲ್ಲಿ ನಡೆದ ಪ್ರತ್ಯೇಕ ರಥೋತ್ಸವಕ್ಕೆ ಕಾರಣ ಏನು ಅನ್ನೋ ಮೂಲವನ್ನ ಕೆದಕ್ತಾ ಹೋದ್ರೆ ಅಲ್ಲಿ ನಮ್ಗೆ ಸಿಗೋದೇ ಪುತ್ತಿಗೆ ಶ್ರೀಗಳ ಮತ್ತೊಂದು ವಿವಾದ. ಆ ವಿವಾದಕ್ಕೂ ಈಗಿನ ರಥೋತ್ಸವಕ್ಕೂ ಸಂಬಂಧ ಏನು ಅನ್ನೋ ಡೀಟೇಲ್ಸ್ ಇಲ್ಲಿದೆ ನೋಡಿ.
ಅದು ಎರಡ್ ಸಾವಿರದ ಹನ್ನೊಂದು ಜನವರಿ ಹದಿನೆಂಟರಂದು ಕೋಲಾಹಲ ಎಬ್ಬಿಸಿದ್ದ ಅಷ್ಟಮಠದ ವಿವಾದ.
ಅಂದು srikrishna ಪೀಠಾಧಿಪತಿಯಾಗಿ ಪೀಠಾರೋಹಣ ಮಾಡಿದ ಸೋದೆ ಶ್ರೀಗಳು ಎಲ್ಲ ಪೀಠಾಧೀಶರನ್ನ ಆಹ್ವಾನಿಸಿ ಪುತ್ತಿಗೆ ಶ್ರೀಗಳ ಆಹ್ವಾನಕ್ಕೆ ನಿರಾಕರಣೆ ಮಾಡಿದ್ರು. ಅದಕ್ಕಿದ್ದ ಕಾರಣ ಅಂದ್ರೆ ಪುತ್ತಿಗೆ ಶ್ರೀಗಳು ವಿದೇಶ ಯಾತ್ರೆ ಮಾಡಿದ್ದು. ವಿದೇಶ ಯಾತ್ರೆ ಮಾಡಿದ್ದ ಯತಿಗಳನ್ನ ಪೀಠಾರೋಹಣ ಕಾರ್ಯಕ್ರಮಕ್ಕೆ ಕರೆಯೋಕೆ ತೀವ್ರ ವಿರೋಧ ವ್ಯಕ್ತಪಡಿಸಿದ್ದ ವಿಶ್ವವಲ್ಲಭ ಶ್ರೀಗಳು ಭಾರೀ ವಿವಾದಕ್ಕೆ ಕಾರಣವಾಗಿದ್ರು.
ನಮ್ಮನ್ನು ಪರ್ಯಾಯದಲ್ಲಿ ಕರೆಯಲಿಲ್ಲ. ಆವಾಗಲೂ ನಾವು ಅಷ್ಟಮಠದ ಏಕತೆಗಾಗಿಯೇ ನಾವು ನಮ್ಮ ಅಭಿಪ್ರಾಯವನ್ನು ನಾವು ತಿಳಿಸಿದ್ದೆವು. ಆ ದೃಷ್ಟಿಯಲ್ಲಿ ನಾವು ಒಂದು <clears throat> ನಮ್ಮ ಅಭಿಪ್ರಾಯವನ್ನು ಸಾರ್ವಜನಿಕವಾಗಿ ಮಂಡನೆ ಮಾಡಿದೆವು. ಆರು ಕೋಟಿ ಕನ್ನಡಿಗರ ಪರವಾಗಿ ಮುಖ್ಯಮಂತ್ರಿಗಳಾದಂತಹ ಸದಾನಂದ ಗೌಡರು ಬಂದು ವಿನಂತಿ ಮಾಡಿಕೊಂಡರು. ಅದಕ್ಕೋಸ್ಕರ ನಾವು ನಮ್ಮ ಇದನ್ನು <clears throat> ಉಪವಾಸವನ್ನು ನಾವು ನಿಲ್ಲಿಸಿದ್ದೆವು. ಅಂತೂ ನಾವು ಯಾವಾಗಲೂ ಹೇಳುವುದೇನೆಂದರೆ ಅಷ್ಟಮಠದ ಏಕತೆ ಬಹಳ ಮುಖ್ಯವಾದದ್ದು. ಈ ದೃಷ್ಟಿಯಲ್ಲಿ ಹತ್ತಿರದಲ್ಲೇ ಶಿರೂರು ಸ್ವಾಮಿಗಳು ಇದ್ದರು, ಅವರನ್ನು ಆಹ್ವಾನಿಸಿ, ಅದು ಕೂಡ ದ್ವಂದ್ವ ಮಠದ ಸ್ವಾಮಿಗಳು, ಅವರನ್ನು ಆಹ್ವಾನಿಸಿ ಜೊತೆಯಾಗಿ ಈ ಕೃಷ್ಣ ಜನ್ಮಾಷ್ಟಮಿಯನ್ನು ಎಲ್ರಿಗೂ ಸಂತೋಷ ಆಗುವ ಹಾಗೆ ಮಾಡಿದರೆ ತುಂಬ ಸ ಸಂತೋಷವಾಗ್ತಾ ಇದೆ.
ಪುತ್ತಿಗೆ ಶ್ರೀಗಳಿಗೆ ನಿರ್ಬಂಧ ಹೇರಿದ್ದ ಪರ್ಯಾಯ ಮಠದ ಶ್ರೀಗಳ ವಿರುದ್ಧ ಪುತ್ತಿಗೆ ಶ್ರೀಗಳು ಉಪವಾಸ ಸತ್ಯಾಗ್ರಹ ಮಾಡಿದ್ರು. ಆಗ ಮುಖ್ಯಮಂತ್ರಿಯಾಗಿದ್ದ ಸದಾನಂದ ಗೌಡರು ಮಧ್ಯ ಪ್ರವೇಶ ಮಾಡಿ ಉಪವಾಸ ಬಿಡುವಂತೆ ಪುತ್ತಿಗೆ ಶ್ರೀಗಳಿಗೆ ಮನವಿ ಮಾಡಿದ್ರು. ಅಷ್ಟಮಠದ ಏಕತೆಗಾಗಿ ತಮ್ಮ ಉಪವಾಸ ಕೈಬಿಟ್ಟ ಪುತ್ತಿಗೆ ಶ್ರೀಗಳ ಬೆನ್ನಿಗೆ ಅಂದು ಬಲವಾಗಿ ನಿಂತಿದ್ದೆ ಈ ಶಿರೂರು ಶ್ರೀಗಳು. ಅದೇ ಕಾರಣಕ್ಕೆ ನಂತರ ಸೋದೆ ಶ್ರೀಗಳು ಶಿರೂರು ಶ್ರೀಗಳನ್ನ ದೂರವಿರಿಸಿದ್ರು ಎನ್ನಲಾಗಿತ್ತು. ಆದ್ರೆ ಶಿರೂರು ಶ್ರೀಗಳು ಮಾತ್ರ ಇವತ್ತಿಗೂ ಪುತ್ತಿಗೆ ಶ್ರೀಗಳ ಪರ ವಾದ ಮುಂದುವರಿಸಿಯೇ ಇದ್ದಾರೆ. ಇದೇ ಕಾರಣಕ್ಕೆ ಶಿರೂರು ಶ್ರೀಗಳನ್ನ ಈ ಬಾರಿಯ astami ಉತ್ಸವಕ್ಕೆ ಸೋದೆ ಶ್ರೀಗಳು ಆಹ್ವಾನಿಸದೆ ಅವಮಾನಿಸಿದ್ದಾರೆ ಎನ್ನಲಾಗ್ತಿದೆ. ಆದ್ರೆ ಆ ಅವಮಾನಕ್ಕೆ ತಕ್ಕ ಉತ್ತರ ಹೇಳೋ ಸಲುವಾಗಿಯೇ ಶಿರೂರು ಶ್ರೀಗಳು ಪ್ರತ್ಯೇಕ ಬೆಳ್ಳಿ ರಥೋತ್ಸವ ನಡೆಸಿ ಸೋದೆ ಶ್ರೀಗಳಿಗೆ ಸಡ್ಡು ಹೊಡೆದಿದ್ದಾರೆ ಎನ್ನಲಾಗ್ತಿದೆ. ಹೀಗೆ ಮಠಾಧೀಶರ ನಡುವಿನ ಭಿನ್ನಾಭಿಪ್ರಾಯ ಗೊಂದಲಗಳ ನಡುವೆ ಪ್ರಸಿದ್ಧ ಪುಣ್ಯಕ್ಷೇತ್ರ ಉಡುಪಿಯಲ್ಲೀಗ ಬರೀ ಗೊಂದಲಗಳ ಸುರಿಮಳೆಯೇ ಸುರಿಯುತ್ತಿದೆ. ಆ ಗೊಂದಲಗಳಿಗೆ ತೆರೆ ಎಳಿಬೇಕು ಅಂದ್ರೆ ಎಲ್ಲ ಅಷ್ಟಮಠಗಳ ಮಠಾಧೀಶರ ಒಂದೆಡೆ ಸೇರಿ ಮುಕ್ತವಾಗಿ ಚರ್ಚೆ ನಡೆಸಬೇಕು. ಆಗ ಮಾತ್ರ ಶ್ರೀಮಠದ ಗೊಂದಲಕ್ಕೆ ತೆರೆ ಬೀಳುತ್ತೆ.
ಸಭೆ ಸೇರಿದರೆ ಒಳ್ಳೆಯದು. ಅವರ ಗುರುಗಳು ಮಾರ್ಗದರ್ಶನ ಮಾಡ್ತಾ ಇದ್ದಾರೆ. ಅವರ ಗುರುಗಳು ಆ ಅಷ್ಟಮಠದ ಒಂದು ಸಭೆಯನ್ನು ಕರೆದರೆ ಆವಾಗ ಎಲ್ಲ ಒಳ್ಳೆಯದಾಗ್ತದೆ.
ಭಕ್ತರಿಗೆ ಏನು ಹೇಳ್ತೀರಿ?
ಭಕ್ತರಿಗೆ ನಾವೇನು ಹೇಳಿದ್ರೆ, ನಮ್ಮ ಮಠಾಧಿಪತಿಗಳಲ್ಲಿ ಏಕತೆಗಾಗಿ ಭಕ್ತರು ಅವರು ಒತ್ತಡವನ್ನು ತಂದರೆ ಅದು ಸುಲಭವಾಗ್ತದೆ. ಭಕ್ತರು ತಟಸ್ಥರಾಗಿದ್ದರೆ ಆವಾಗ ಮಠಾಧಿಪತಿಗಳಲ್ಲಿ ಏಕತೆಯನ್ನು ಸಾಧಿಸುವುದು ಬಹಳ ಕಷ್ಟ ಆಗ್ತದೆ. ಈ ದೃಷ್ಟಿಯಲ್ಲಿ ಎಲ್ಲ ಭಕ್ತರು ಕೂಡ ಐಕಮತ್ಯಕ್ಕೋಸ್ಕರ ಪ್ರಯತ್ನ ಮಾಡಿದರೆ ಒಳ್ಳೆಯದು.
ಜನಗಳಿಗೆ.
ಅದನ್ನೇ ನಾವು ಹೋದ ಸಲನೂ ನಾನು ಅದನ್ನೇ ಹೇಳಿದ್ದೇನೆ. ನಾವೇ ಅನೇಕ ಕುಟುಂಬಗಳು ಭಿನ್ನಮತ ಇರುವಾಗ ಅವರನ್ನು ಕೂರಿಸಿ ನಾವು ಮಾತಾಡಿ ಒಗ್ಗಟ್ಟಿನಲ್ಲಿರಬೇಕು ಅಂತ ಹೇಳಿ ಹೇಳುವವರಿಗೆ ನಮಗೆ ನಮ್ಮಲ್ಲೇ ಒಗ್ಗಟ್ಟಿಲ್ಲ ಹೇಳಿದರೆ ನಮಗೆ ಅದು ಹೇಳಲಿಕ್ಕೆ ಕಷ್ಟ ಆಗ್ತದೆ. ಆ ಉದ್ದೇಶದಿಂದಲೇ ಕಳೆದ ಬಾರಿ ನಾವು ಪರ್ಯಾಯದ ಸಂದರ್ಭದಲ್ಲಿ ನಮಗೆ ಬೇರೆ ಏನೂ ಉದ್ದೇಶ ಇರಲಿಲ್ಲ. ಒಂದು ನಮಗೆ ಜನಗಳಿಗೆ ಒಗ್ಗಟ್ಟಾಗಿರ್ರಿ ಹೇಳಬೇಕಾದ್ರೆ ನಾವು ಒಗ್ಗಟ್ಟಾಗಿದ್ದು ತೋರಿಸಿಕೊಡಬೇಕು. ಒಂದು ಕನಿಷ್ಠವಾಗಿ ಸಾರ್ವಜನಿಕವಾಗಿ ಆದರೂ ಕೂಡ ನಾವು ಒಟ್ಟಾಗಿ ಬಂದು ಜನಗಳಿಗೆ ಒಂದು ಸ್ಫೂರ್ತಿಯನ್ನು ಕೊಟ್ಟರೆ ಆವಾಗ ಪೀಠ ಒಂದು ಪೀಠದ ಸಾರ್ಥಕ್ಯ ಇರ್ತದೆ, ಸಮಾಜಕ್ಕೆ ಉಪಯುಕ್ತ ಆಗ್ತದೆ. ಅದು ಆಗ್ತಾ ಇಲ್ಲ ಎಂಬುದು ಬಹಳ ವಿಷಾದದ ಸಂಗತಿ. ಅದೇ ನಮ್ಮ ಅಷ್ಟಮಠಗಳಲ್ಲಿ ಹಿರಿಯರಿದ್ದಾರೆ, ಪೇಜಾವರ ಶ್ರೀಗಳಿದ್ದಾರೆ, ನನಗಿಂತ ಹಿರಿಯರು ಅನೇಕ ಜನರಿದ್ದಾರೆ. ಹಿರಿಯರು ಅದಕ್ಕೆ ಮುಂದೆ ಬಂದರೆ ಎಲ್ಲ ಸರಿ ಆಗ್ತದೆ.
ನಿಜ, ಎಂಟು ನೂರು ವರ್ಷಗಳ ಪ್ರಾಚೀನ ಇತಿಹಾಸವಿರೋ srikrishna ಮಠದಲ್ಲಿ ಈಗ ಐಕ್ಯತೆಯ ಕೊರತೆ ಎದ್ದು ಕಾಣ್ತಿದೆ ಅನ್ನೋದು ಎಲ್ಲ ಭಕ್ತರಲ್ಲೂ ನೋವು ತಂದಿದೆ. ಸಮಾಜಕ್ಕೆ ಉತ್ತಮ ಸಂದೇಶ, ಉತ್ತಮ ಮಾರ್ಗದರ್ಶನ ನೀಡಬೇಕಾದ ಯತಿಮುನಿಗಳೇ ವಿವಾದದ ಕೇಂದ್ರ ಬಿಂದುಗಳಾದ್ರೆ ಇನ್ನು ಭಕ್ತರ ಗತಿ ಏನೋ? ಇನ್ನಾದ್ರೂ srikrishna ಮಠದ ಗೊಂದಲಗಳಿಗೆ ತೆರೆ ಬೀಳುತ್ತಾ ಕಾದು ನೋಡ್ಬೇಕಿದೆ.
ಐಕ್ಯತೆಯ ಸಂಕೇತವಾಗಿರೋ udupi ಅಷ್ಟಮಠಗಳ ಅಂಗಳ ಈಗ ಗೊಂದಲದ ಗೂಡಾಗಿದೆ. ಒಂದ್ ರಥಕ್ಕೆ ವಿರುದ್ಧ ಮತ್ತೊಂದು, ನಾಳೆ ಮಗದೊಂದು. ಇದು ಸಮಾಜಕ್ಕೆ ಯಾವ ಸಂದೇಶ ಕೊಡಬಲ್ಲದು ಅನ್ನೋದನ್ನ ಶ್ರೀಮಠಗಳ ಮಠಾಧೀಶರೇ ಕೂತು ತೀರ್ಮಾನ ಮಾಡಬೇಕಿದೆ. ಇದೇ ಹೊತ್ತಿನ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಟಿವಿ ನೈನ್.